ಸ್ನೇಹಿತರೆ ನಮಸ್ಕಾರ. ಅದು 1990ರ ದಶಕ. ಈ ಸಂದರ್ಭದಲ್ಲಿ ಚಿತ್ರರಂಗವನ್ನು ಆಳಿದಂತಹ ಬಹಳಷ್ಟು ನಟಿಯರಲ್ಲಿ ಈಕೆಯು ಕೂಡ ಒಬ್ಬರು. ಈಕೆ ಅಂದು ತಮ್ಮ ಸೌಂದರ್ಯದ ಮೂಲಕ, ತಮ್ಮ ಬಟ್ಟಲು ಕಂಗಳ ಮೂಲಕ ಬಹುದೊಡ್ಡ ಅಭಿಮಾನಿ ಪಡೆಯನ್ನೇ ಒಂದು ರೀತಿಯಲ್ಲಿ ಸಂಗ್ರಹಿಸಿದ್ರು ಅಂತಲೇ ಹೇಳ್ಬೋದು, ಪಡೆದಿದ್ರು ಅಂತಲೇ ಹೇಳ್ಬೋದು. ಬಹುದೊಡ್ಡ ಅಭಿಮಾನಿ ಪಡೆಯನ್ನೇ ಪಡೆದಿದ್ರು ಅಂತಲೂ ಕೂಡ ಹೇಳ್ಬೋದು. ಕನ್ನಡ ಸೇರಿದಂತೆ ಹಲವಾರು ಭಾಷೆಗಳಲ್ಲಿ ನಟಿಸಿ 90ರ ದಶಕದ ಒಂದು ಅಚ್ಚಳಿಯದ ನಟಿ ಅನ್ನೋ ರೀತಿಯಲ್ಲಿ ಆಳಿದ್ರೂ ಕೂಡ ಈ ನಟಿ. ಆಕೆ ಬೇರೆ ಯಾರಲ್ಲ, ಆಕೆ ನಟಿ bhanupriya. bhanupriya ನಟಿಸಿದಂತಹ ಬಹುತೇಕ ಸಿನಿಮಾಗಳು ಬಹುಶಃ ನಿಮಗೆ ನೆನಪಿರ್ಬೋದು. 1994ರಲ್ಲಿ ಬಿಡುಗಡೆಯಾದಂತಹ ರವಿಚಂದ್ರನ್ ಅಭಿನಯದ ರಸಿಕಾ ಚಿತ್ರ ನೋಡಿದವರಿಗೆ ಈ ಮುದ್ದು ಮೊಗದ ನಾಯಕಿ bhanupriya ಅವರ ನೆನಪು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇದಾದ ಮೇಲೆ ಕನ್ನಡದಲ್ಲಿ ದೇವರ ಮಗ, ಸಿಂಹಾದ್ರಿಯ ಸಿಂಹ, ಕದಂಬ, ಮೇಷ್ಟ್ರು ಮುಂತಾದಂಥ ಹಿಟ್ಟು ಸಿನಿಮಾಗಳಲ್ಲಿ ನಟಿಸಿದಂತಹ ಈ ಸುಂದರಿಯೇ bhanupriya. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಸೇರಿದಂತೆ 150ಕ್ಕೂ ಕೂಡ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂತಹ ಸೌಂದರ್ಯವತಿ ಈಕೆ. ಪ್ರಸಿದ್ಧ ಕೂಚುಪುಡಿ ನೃತ್ಯಗಾರ್ತಿಯೂ ಕೂಡ ಆಗಿರುವಂಥ bhanupriya ಅವರ ನೃತ್ಯಕ್ಕೆ ಮನಸೋಲ್ಲದವರೇ ಇಲ್ಲ. ಇದೀಗ 50 ವರ್ಷ ಪೂರೈಸಿರುವಂಥ ನಟಿ ತಮ್ಮ ಜೀವನದ ಬಹುದೊಡ್ಡ ದುರಂತವೊಂದನ್ನು ತೆರೆದಿಟ್ಟಿದ್ದಾರೆ. ಈ ದುರಂತವನ್ನು ಕೇಳಿದ್ರೆ ಬಹುಶಃ ನಿಮಗೂ ಕೂಡ ಅಚ್ಚರಿ ಆಗ್ತದೆ. ಈ ರೀತಿನೂ ಕೂಡ ಆಗೋಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯು ಕೂಡ ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಹೌದು, ಕೆಲ ದಶಕಗಳವರೆಗೆ ಬಹುಭಾಷೆಗಳಲ್ಲಿ ಕಾಣಿಸಿಕೊಂಡಿದ್ದಂಥ ನಟಿ ಕೊನೆಗೊಂದು ದಿನ ಚಿತ್ರರಂಗದಿಂದ ದೂರವಾಗಿ ಬಿಡ್ತಾರೆ. 90ರ ದಶಕದಲ್ಲಿ ದಕ್ಷಿಣ ಭಾರತದ ಚಿತ್ರರಂಗದ ಬಹುಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ bhanupriya ಅವರು ಕನ್ನಡದ ಪಾಲಿಗಂತೂ ಅಚ್ಚುಮೆಚ್ಚಿನ ನಟಿಯಾಗಿಬಿಟ್ಟಿದ್ರು. ಕನ್ನಡದ ಬಹುತೇಕ ಸಿನಿಮಾಗಳಲ್ಲಿ bhanupriya ಅವರ ಕಾಲ್ಶೀಟಿಗೋಸ್ಕರ ಕಾಯ್ತಾ ಇದ್ದಂತಹ ನಿರ್ದೇಶಕರಿದ್ರು, ನಿರ್ಮಾಪಕರಿದ್ರು. ಅಭಿಮಾನಿಗಳಂತೂ ಕೆಲವು ಕಾಲ ಆತಂಕಕ್ಕೆ ಒಳಗಾಗಿದ್ರು ಕೂಡ. ಯಾಕಂತ ಹೇಳಿದ್ರೆ ಯಾವಾಗ bhanupriya ಕಾಣಿಸ್ಕೊಳ್ಳಿಲ್ವೋ ಆಗ. ಆದರೆ ಯಾವುದೇ ಕ್ಷೇತ್ರವಾದರೂ ಕೂಡ ಅಷ್ಟೇ ತಾನೆ, ಪ್ರಚಲಿತದಲ್ಲಿ ಇರುವಾಗ ಅಭಿಮಾನ ಅದು ಇದು ಎಲ್ಲವೂ ಕೂಡ. ಬಟ್ ಒಂದಷ್ಟು ವರ್ಷಗಳು ಕಳೆದ ಮೇಲೆ ಅವರು ನೆನಪೇ ಇರೋದಿಲ್ಲ, ಹಾಗೆ ಎಲ್ಲರನ್ನು ಕೂಡ ಮರೆತು ಬಿಡ್ತಾರೆ. ಇಲ್ಲಿಯೂ ಕೂಡ ಹಾಗೇ ಆಯಿತು. bhanupriya ಅವರ ಬಗ್ಗೆ ಜನ ಮರೆತೇ ಬಿಟ್ರು. ಹೇಗಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಯಾರಿಗೂ ಕೂಡ ನೆನಪಿರಲಿಲ್ಲ. ಆದರೆ ಇದೀಗ ತಮ್ಮ ಜೀವನದ ಬಹುದೊಡ್ಡ ದುರಂತವೊಂದನ್ನು bhanupriya ತೆರೆದಿಟ್ಟಿದ್ದಾರೆ. 1998ರಲ್ಲಿ bhanupriya ಸಿನಿಮಾ ಆಟೋಗ್ರಾಫರ್ ಆಗಿರುವಂಥ ಆದರ್ಶ ಕೌಶಲ್ಗೆ ಮದುವೆ ಆಗ್ತಾರೆ. ಇವರ ಜೊತೆಗೆ ಮದುವೆ ಆದ ಬಳಿಕ 2005ರಲ್ಲಿ ಡಿವೋರ್ಸ್ ಅನ್ನು ಪಡೆದಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡುತ್ತೆ. ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಂಥ ನಟಿ, ಇಲ್ವೇ ಇಲ್ಲ, ನಾವಿಬ್ರು ಕೂಡ ಚೆನ್ನಾಗಿದ್ದೇವೆ, ಕೆಲವು ಕಾರಣಗಳಿಂದ ಬೇರೆ ಬೇರೆ ಕಡೆ ವಾಸವನ್ನು ಮಾಡ್ತಿದ್ದೇವೆ ಅಷ್ಟೇ, ಬಟ್ ವಿಚ್ಛೇದನ ಏನೂ ಕೂಡ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಡಿವೋರ್ಸು ಸುದ್ದಿಯು ಕೂಡ ಸುಳ್ಳು ಅಂತೇಳಿ ಹೇಳ್ತಾರೆ. ಆದರೆ ಕಾಕತಾಳೀಯನೋ ಅಥವಾ ದೈವಿಚ್ಛೆಯೋ, 2018ರಲ್ಲಿ bhanupriya ಅವರ ಜೀವನದಲ್ಲಿ ಬಹುದೊಡ್ಡ ಆಘಾತ ಆಗಿಯೇ ಹೋಗುತ್ತೆ. ಅವರ ಪತಿ ಆದರ್ಶ್ ಅವರು ಹೃದಯಾಘಾತದಿಂದ ಇಹಲೋಕವನ್ನು ತ್ಯಜಿಸ್ತಾರೆ 2018ರಲ್ಲಿ.
2005ರಲ್ಲೇ ಇಂಥದ್ದೊಂದು ಸುದ್ದಿ ಬಂದಿತ್ತು. ಬಟ್ ಅದಾಗಿ 13 ವರ್ಷಗಳು ಕಳೆದ ಬಳಿಕ ಈ ರೀತಿಯಾದಂಥ ಒಂದು ದುರ್ಘಟನೆ ಅವರ ಬಾಳಲ್ಲಿ ನಡೆಯುತ್ತೆ. ಅಲ್ಲಿವರೆಗೆ ನೀಟಾಗಿ ಹೋಗ್ತಿದ್ದಂಥ ಇವರ ಬಾಳಿನ ಟ್ರೈನು ನಂತರ ಹಳಿ ತಪ್ಪೋದಕ್ಕೆ ಶುರುವಾಗುತ್ತೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಈ ಸುದ್ದಿಯನ್ನು ಅರಗಿಸಿಕೊಳ್ಳೋದಕ್ಕೆ bhanupriya ಅವರು ಸಿದ್ಧವೇ ಇರಲಿಲ್ಲ. ಸುದೀರ್ಘವಾದಂಥ ಜೀವನವನ್ನು ಒಟ್ಟಿಗೆ ಸಾಗಿಸಿದಂತಹ ಭಾನುಪ್ರಿಯಾಗೆ ಇದು ದೊಡ್ಡ ಶಾಕ್ ಆಗುತ್ತೆ. ಇಲ್ಲಿಂದ ಕಂಪ್ಲೀಟಾಗಿ ಮೆಂಟಲಿ ಡಿಸ್ಟರ್ಬ್ ಆಗ್ತಾ ಹೋಗ್ತಾರೆ bhanupriya. ಪತಿಯ ಈ ದುರ್ಘಟನೆಯ ಬಳಿಕ ನಟಿ bhanupriya ಖಿನ್ನತೆಗೂ ಕೂಡ ಜಾರಿ ಹೋಗ್ತಾರೆ. ಇದೀಗ ಅದೇ ನೋವಿನಿಂದ ತಮಗೆ ಆಗಿರುವಂಥ ನೆನಪಿನ ಶಕ್ತಿಯ ಕುಂದುವಿಕೆಯ ಬಗ್ಗೆನೂ ಕೂಡ ನಟಿ ಸಂದರ್ಶನವೊಂದರಲ್ಲಿ ಮನಬಿಚ್ಚಿ ಮಾತನಾಡಿದ್ದಾರೆ. ಪತಿಯ ಅಗಲಿಕೆ ನಂತರ ನಾನು ಸಿನಿಮಾಗಳಲ್ಲಿ ನಟಿಸೋದನ್ನು ಕಡಿಮೆ ಮಾಡಿದೆ. ಯಾಕೋ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಅವರ ಈ ಒಂದು ದುರ್ಘಟನೆಯ ಶಾಕ್ನಿಂದ ನಾನು ಹೊರಬರೋದೇ ಕಷ್ಟವಾಗಿ ಹೋಯಿತು. ಆರೋಗ್ಯ ಸಮಸ್ಯೆ ತಲೆದೋರಿತು. ಕ್ರಮೇಣ ಈಗ ನೆನಪಿನ ಶಕ್ತಿ ಕುಂದುತ್ತಾ ಇದೆ. ಇನ್ನು ಕಳೆದ 2 ವರ್ಷಗಳಿಂದ ಈ ಸಮಸ್ಯೆ ಎದುರಾಗಿದೆ. ಇದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳಲ್ಲೂ ಕೂಡ ನಾನು ನಟಿಸ್ತಿಲ್ಲ ಅನ್ನುವಂಥ ಮಾತನ್ನೇ ಹೇಳ್ತಾರೆ. ಸದ್ಯ 2 ಸಿನಿಮಾಗಳಿಗೆ ಸಹಿ ಹಾಕಿರುವಂಥ bhanupriya ಅದರಲ್ಲಿ ಪೋಷಕ ನಟಿಯಾಗಿ ಕಾಣಿಸಿಕೊಳ್ತಾ ಇದ್ದೇನೆ. ಅದು ತಮಿಳು ಮತ್ತು ತೆಲುಗು ಸಿನಿಮಾ. ಇನ್ನು ನಾನು ಕೂಚಿಪುಡಿ ನೃತ್ಯ ತರಬೇತಿಯನ್ನು ಕೂಡ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ತರಗತಿಯೊಂದನ್ನು ಶುರು ಮಾಡಬೇಕು ಅಂತ ಹೇಳಿದ್ದೆ. ಬಟ್ ನನ್ನ ಮೆಮೊರಿ ಲಾಸ್ನ ಸಮಸ್ಯೆಯಿಂದ ಅದು ಕೂಡ ಸಾಧ್ಯವಾಗ್ತಿಲ್ಲ. ಡೈಲಾಗ್ಗಳನ್ನು ನೆನಪಿನಲ್ಲಿ ಇಟ್ಕೊಂಡು ಹೇಳೋಕ್ಕೆ ತುಂಬ ಕಷ್ಟವಾಗ್ತಿದೆ. ನೃತ್ಯ ತರಗತಿಗಳನ್ನು ನಡೆಸೋಣ ಅಂದರೆ ನೃತ್ಯ ಪಟ್ಟುಗಳನ್ನು ಕೂಡ ನೆನಪಿಟ್ಕೊಳ್ಬೇಕು, ಅದು ಕೂಡ ಆಗ್ತಾ ಇಲ್ಲ. ಸದ್ಯ ಡ್ಯಾನ್ಸ್ ಸ್ಕೂಲು ಕನಸು ಕನಸಾಗಿಯೇ ಉಳಿದಿದೆ. ನನಗೂ ಕೂಡ ಪ್ರದರ್ಶನವನ್ನು ಕೊಡೋದಕ್ಕೆ ಸಾಧ್ಯವಾಗ್ತಿಲ್ಲ. ತಮಿಳು ಸಿನಿಮಾ ಶೂಟಿಂಗ್ ವೇಳೆ ಡೈಲಾಗ್ಸ್ಗೆಲ್ಲವೂ ಕೂಡ ಮರೆತು ಹೋಗಿ ಬ್ಲಾಂಕ್ ಆಗಿಬಿಟ್ಟಿದ್ದೆ. ಸದ್ಯಕ್ಕೆ ಚಿಕಿತ್ಸೆಯನ್ನು ಪಡಿತಾ ಇದ್ದೇನೆ. ಚಿತ್ರರಂಗ ನನಗೆ ಸಾಕಷ್ಟನ್ನು ಕೊಟ್ಟಿದೆ. ಜನ ಇವತ್ತಿಗೂ ಕೂಡ ನನ್ನನ್ನು ಗುರುತಿಸ್ತಾರೆ. ನಾನು ಇತ್ತೀಚೆಗೆ ಸಿನಿಮಾಗಳಲ್ಲಿ ನಟಿಸ್ತಿಲ್ಲ, ಒಳ್ಳೆ ಪಾತ್ರ ಸಿಕ್ಕರೆ ನಟಿಸಬೇಕು ಅಂತೇಳಿ ಅನ್ಕೊಳ್ತೀನಿ, ಬಟ್ ಆಗೋದಿಲ್ಲ. ಸದ್ಯ ಇವರ ಮಗಳು ಲಂಡನ್ನಲ್ಲಿ ಓದ್ತಾ ಇದ್ದಾರೆ. ಚಿತ್ರರಂಗಕ್ಕೆ ಬರುವಂಥ ಆಸೆ ಆಕೆಗಿಲ್ಲ ಅನ್ನುವಂಥ ಮಾತನ್ನು ಕೂಡ bhanupriya ಹೇಳ್ತಾರೆ. ಬಟ್ ಆದರೆ bhanupriya ನಟಿಸಿದಂತಹ ಬಹುತೇಕ ಸಿನಿಮಾಗಳು ಇವತ್ತಿಗೂ ಕೂಡ ಸಾಕಷ್ಟು ಜನರ ಮನಸ್ಸಿನಲ್ಲಿದ್ದಾವೆ. ಆಕೆಯ ಪಾತ್ರ, ಆಕೆಯ ನಟಿಸಿದಂಥ ರೀತಿ ಎಲ್ಲದರ ಬಗ್ಗೆನೂ ಕೂಡ ಒಂದು ವಿಶೇಷವಾದಂತಹ ಒಂದು ಪ್ರೀತಿ ಅಥವಾ ಅದೊಂದು ಮೆಚ್ಚುಗೆ ಅನ್ನುವಂತಹ ರೀತಿಯಲ್ಲಿ ಎಲ್ಲರೂ ಕೂಡ ನೋಡ್ತಾರೆ. ಯಾಕಂತ ಹೇಳಿದ್ರೆ ಈಕೆ ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟಿಸಿದಂಥ ಅಷ್ಟು ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗದೇ ಇದ್ರೂ ಕೂಡ ಬಹುತೇಕ ಸಿನಿಮಾಗಳು ಯಶಸ್ವಿ ಆಗಿದ್ದಾವೆ ಅನ್ನೋದನ್ನೇ ಹೇಳ್ಬೋದು. ಇನ್ನು ಕೇವಲ ಕನ್ನಡ ಅಂತಲ್ಲ, ಬಹುತೇಕ ತಮಿಳು, ತೆಲುಗು ಮತ್ತು ಮಲಯಾಳಂ ಈ ರೀತಿ ಎಲ್ಲ ಭಾಷೆಯ ಸಿನಿಮಾಗಳಲ್ಲೂ ಕೂಡ ನಟಿಸಿರುವಂಥ ಈಕೆಗೆ ತುಂಬ ದೊಡ್ಡ ಮಟ್ಟದಲ್ಲೇ ಪಾಪ್ಯುಲಾರಿಟಿ ಸಿಕ್ಕಿತ್ತು ಕೂಡ. ಜನರು ಕೂಡ ತುಂಬ ಇಷ್ಟಪಟ್ಟಿದ್ರು ಕೂಡ. ಈಕೆಯ ನಟನೆಯನ್ನು ಕೂಡ ಇಷ್ಟಪಟ್ಟಿದ್ರು ಮತ್ತು ಈಕೆಯ ಸಿನಿಮಾಗಳನ್ನು ಕೂಡ ಇಷ್ಟಪಡ್ತಿದ್ರು. ಎಷ್ಟೇ ಇಷ್ಟಪಟ್ಟರು ಕೂಡ ಕೊನೆಗೆ ಈಕೆ ಬಾಳಲ್ಲಿ ಸಹಜವಾಗಿ ಸೌಂದರ್ಯ ಕಡಿಮೆ ಆಗ್ತಾ ಹೋದಂಗು, ಏಜ್ ಆಗ್ತಾ ಹೋದಂಗು ಸ್ವಲ್ಪ ಸ್ವಲ್ಪ ಪೋಷಕ ಪಾತ್ರಗಳು ಇವೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ನಂತರ ಒಂದೊಂದೇ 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 ಕಂಪ್ಲೀಟಾಗಿ ಕಂಪ್ಲೀಟಾಗಿ ಕಡಿಮೆ ಆಗ್ತಾ ಹೋಗುತ್ತೆ. 2024ರವರೆಗೂ ಕೂಡ 1986ರಿಂದ ಶುರುವಾದಂಥ ಈಕೆಯ ಜರ್ನಿ 2024ರವರೆಗೂ ಕೂಡ ನಟಿಸೋದ್ರ ಮೂಲಕ ಈಕೆ ಆಕ್ಟಿವ್ ಆಗಿರೋದೇ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಅಭಿನಯಿಸಿದಂತಹ ಬಹುತೇಕ ಸಿನಿಮಾಗಳು ಕೂಡ ಹಿಟ್ಟಾದ್ದು ಅನ್ನೋದು ಕೂಡ ವಿಶೇಷ. ಯಾಕಂತ ಹೇಳಿದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈಕೆ ನಟಿಸಿದಂತಹ ಒಂದೊಂದು ಸಿನಿಮಾಗಳ ಹಿಂದೆಯೂ ಕೂಡ ಒಂದೊಂದು ಕಥೆಗಳಿದ್ದಾವೆ. ಈಕೆಯ ಕಾಲ್ ಶೀಟ್ಗೆ ಈಕೆಯ ಹೀರೋಯಿನ್ ಆಗಬೇಕು ಅನ್ನುವಂತಹ ಒಂದು ಬೇಡಿಕೆ ಎಲ್ಲದೂ ಕೂಡ ನಿರ್ದೇಶಕರಲ್ಲಿ, ನಿರ್ಮಾಪಕರಲ್ಲಿ ಇದ್ದಂಥ ಪರಿ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ bhanupriya ಅಂತ ಹೇಳಿದ್ರೆ ಅಂತಹ ಒಂದು ಸ್ಥಿತಪ್ರಜ್ಞ ಸೌಂದರ್ಯವತಿ ಎನ್ನುವಂಥದ್ದು. ಆಕೆಯ ಕಣ್ಣುಗಳೇ ಅಷ್ಟರ ಮಟ್ಟಿಗೆ ಸೆಳೀತಾ ಇತ್ತು. ಆಕೆಯನ್ನ ಮಂಗಬಾನು ಅಂತ ಹೇಳ್ಬಿಟ್ಟು ಆರಂಭದಲ್ಲಿ ಕರಿತಾ ಇದ್ರು. ನಂತರ ಆಕೆಯ ಹೆಸರನ್ನ bhanupriya ಅಂತ ಹೇಳಿ ಕರೀತಾರೆ. ಜನವರಿ 1967ರಲ್ಲಿ ಹುಟ್ಟಿದಂಥ ಈಕೆ 13ನೇ ವರ್ಷಕ್ಕೆ ಬಣ್ಣ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ನಂತರ ಈಕೆಯ ಬಾಳಲ್ಲಿ ಒಂದು ವಿಶೇಷವಾದಂತಹ ಒಂದೊಂದೇ ಒಂದೊಂದೇ ಮೈಲುಗಲ್ಲುಗಳನ್ನ ಸ್ಥಾಪನೆ ಮಾಡಿಕೊಟ್ಟಿದ್ದು ಕೂಡ ಹೊಸ ಹೊಸ ಸಿನಿಮಾಗಳು ಅಂತಲೇ ಹೇಳ್ಬೋದು. ಇನ್ನು ತಮಿಳುನಾಡಿನಲ್ಲಿ ಹುಟ್ಟಿದಂಥ ಈಕೆ ಕರ್ನಾಟಕದಲ್ಲೂ ಕೂಡ ಸಾಧನೆಯನ್ನು ಮಾಡುವಂತೆ ಮಾಡಿದ್ದು ಕೂಡ ಕನ್ನಡದ ನಿರ್ದೇಶಕರುಗಳು, ಕನ್ನಡದ ಒಬ್ಬೊಬ್ಬ ಕಲಾವಿದರುಗಳು ಅನ್ನೋದರಲ್ಲಿ ಡೌಟೇ ಇಲ್ಲ. ವಾಟೆವರ್, ಇವತ್ತಿಗೆ bhanupriya ನಟಿಸಿದಂಥ ಸಿನಿಮಾಗಳು ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವಾಗದೇ ಇರುವಂತಹ ಸಿನಿಮಾಗಳು ಅನ್ನೋದರಲ್ಲಿ ಡೌಟ್ ಇಲ್ಲ. 1983ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಣ್ಣ ಹಚ್ಚಿದಂಥ ಈಕೆ 2004ರವರೆಗೂ ಕೂಡ ಬಣ್ಣವನ್ನು ಹಚ್ಚುತ್ತಾನೆ ಬಂದಿದ್ದಾರೆ ಅಂತ ಹೇಳಿದ್ರೆ ಈಕೆಯ ಸಾಧನೆಗೆ ಹಿಡಿದಂತಹ ಕೈಗನ್ನಡಿ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಸೀರಿಯಲಲ್ಲೂ ಕೂಡ ನಟಿಸಿದ್ದಾರೆ. ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳಲ್ಲೂ ಕೂಡ ಇವರು ಭಾಗಿಯಾಗಿದ್ರು. ಹೀಗೆ ನಟನ ಜೀವನವನ್ನು ಕಂಪ್ಲೀಟಾಗಿ ಮತ್ತು ಸಾರ್ಥಕತೆಯನ್ನು ಒಂದು ರೀತಿಯಲ್ಲಿ ಕೂಡಿಸಿಕೊಂಡಂತಹ ಅಥವಾ ಮೈಗೂಡಿಸಿಕೊಂಡಂತಹ ನಟಿ ಅಂತ ಹೇಳಿದ್ರೆ ಅದು ಈ bhanupriya ಅಂತಲೇ ಹೇಳ್ಬೋದು. ಇತ್ತೀಚೆಗೆ 2024ರಲ್ಲಿ ಅಯಲಾನ್ ಅನ್ನುವಂಥ ಒಂದು ತಮಿಳು ಸಿನಿಮಾದಲ್ಲಿ ಈಕೆ ನಟಿಸಿದ್ದು, ಇದು ಈಕೆಯ ಬಹುತೇಕ ಕೊನೆಯ ಸಿನಿಮಾ ಆಗಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಮುಂದೆ ಈಕೆಯ ಆರೋಗ್ಯ ಸರಿ ಹೋದರೆ ಬಹುಶಃ ಇನ್ನಷ್ಟು ಸಿನಿಮಾಗಳಲ್ಲಿ ಈಕೆ ನಟಿಸಿದ್ರೂ ಕೂಡ ಅಚ್ಚರಿ ಏನಿಲ್ಲ ಅನ್ನೋದು ಮಾತ್ರ ಸತ್ಯ. ನಿಮಗೆ bhanupriya ನಟಿಸಿದಂಥ ಯಾವ ಕನ್ನಡದ ಸಿನಿಮಾ ಇವತ್ತಿಗೂ ಕೂಡ ಕಾಡುತ್ತೆ? ಯಾವೆಲ್ಲ ಸಿನಿಮಾಗಳು ನಿಮಗೆ ಇವತ್ತಿಗೂ ಕೂಡ ಇಷ್ಟವಾಗುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.